ಇರುತ್ತೆ.
ಏನಿಲ್ಲ, ಇದರಲ್ಲಿ ನಿಮಗೆ ತುಂಬ ವೆರೈಟೀಸ್ ಎಲ್ಲ ತುಂಬ ಮೂರು ಸಾವಿರ ತಳಿ ಇದೆ ಎರೆಹುಳು. ನಿಮ್ಮಲ್ಲಿ ಇರ್ತಕ್ಕಂಥ ವೇಸ್ಟೇಜ್ನ ಯೂಸ್ ಮಾಡ್ಕೊಂಡು ನೀವೇ ನಿಮ್ಮ ತೋಟದಲ್ಲಿ ಮಾಡ್ಕೋಬೋದು.
ಆ ಥರ ಇರೋ ತಳಿ ಯಾವುದು ಉಳುದು?
ಇಡ್ರಲ್ಲೇ ಸುಜೇನೆ ಮತ್ತು ಐಸಿನೆ ಫೆಟಿಡಾ ಅಂತ.
ಎರಡು ಮಿಕ್ಸಲ್ಲಿದ್ದಂತೆ.
ಹೌದೌದು, ಇದು ಹೆಂಗೆ ಅಂತಂದರೆ ಗೊಬ್ಬರ ಮಾಡಲಿಕ್ಕೆ ಅಂತಲೇ ತಳಿ.
ಓಕೆನಾ?
ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಅರಳಿಂಡಿ, ಕುರಿ ಗೊಬ್ಬರ, ಎಗ್ಸೆಲ್ಲು, ಟ್ರೈಕೋಡರ್ಮ, ಸೂಡೋಮೋನಾಸು, ಅಜಿಟೋಬ್ಯಾಕ್ಟರು, ಪಿ ಎಸ್ ಬಿ, ಸಮುದ್ರ ಪಾಚಿ, ಜೀವಾಮೃತ ಇಷ್ಟು ಮಿಕ್ಸ್ ಮಾಡಿ ಒಂದು ಪ್ರಾಡಕ್ಟ್.
ಎಲ್ರಿಗೂ ನಮಸ್ಕಾರ, welcome back to my channel. ನಾನು ವಿಜಯ್ ಶೈವ. ಈ ವಿಡಿಯೋದಲ್ಲಿ ವರ್ಮಿ ಕಾಂಪೋಸ್ಟು ಎರೆಹುಳು ಗೊಬ್ಬರದ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ತಿಳ್ಕೊಳ್ಳೋಣ ಅಂತ ತಿಪಟೂರಲ್ಲಿರೋ ಅಯ್ಯಂಬಾವಿ ಹತ್ರ ಬಂದಿದ್ದೀನಿ. ಇಲ್ಲಿ ಅಯ್ಯಂಬಾವಿಲಿ ಹತ್ರ ಏನೇ ಎರೆಹುಳು ಯಾವುದೇ ಥರ ಪ್ರೊಸೆಸ್ ಮಾಡ್ತಾರೆ ಮತ್ತು ಎರೆಹುಳಲ್ಲಿ ಎಷ್ಟು ಥರ ಜಾತಿ ಇದ್ದಾವೆ ಮತ್ತು ಅದನ್ನು ಮಾಡೋದು ಹೇಗೆ, ಯಾವ್ಯಾವ ಥರ ವಿಧಾನದಲ್ಲಿ ಮಾಡ್ಬೋದು, ಇವ್ರ ಹತ್ರ ಏನೇನು ಸಿಗುತ್ತೆ ಅದನ್ನು ಮಾಹಿತಿನ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡಿ ನಿಮಗೆ ಗೊತ್ತಾಗುತ್ತೆ. ಹಾಗೆ ಯಾರ್ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ ಅಂತ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ.
ನಮಸ್ತೆ ನಮಸ್ತೆ, ಕೆಂಪರಾಜು ಅಂತ,
ಸರ್ ನಿಮ್ಮ ಹೆಸರು? ಸರ್ ಎಲ್ಲಿ ಬರುತ್ತೆ ಇದು ಅಡ್ರೆಸ್ಸು?
ತಿಪಟೂರು ತಾಲೂಕು, ತುಮಕೂರು ಜಿಲ್ಲೆ, ಅಯ್ಯನಬಾವಿ ಅಂತ.
ಹಾಂ ಸರ್, ಈಗ ಎರೆಹುಳು ಗೊಬ್ಬರದ ಬಗ್ಗೆ ನಮ್ಮ ಸಬ್ಸ್ಕ್ರೈಬರ್ಸ್ಗೆ ಒಂದು ಸ್ವಲ್ಪ ಮಾಹಿತಿ ತಿಳಿಸ್ಕೊಡ್ತೀರಾ?
ಖಂಡಿತ ತಿಳಿಸೋಣ.
ಸರ್, ಈಗ ಈಗಿನ ಜನ್ರೇಷನಲ್ಲಿ ಆರ್ಗ್ಯಾನಿಕ್ ಫಾರ್ಮಿಂಗ್ಗೆ ಜಾಸ್ತಿ ಹೋಗ್ತಿದ್ದಾರೆ.
ಹೌದು
ಈಗ ಕೆಮಿಕಲ್ ಎಲ್ಲ ಬಳಸೋದು ಯಥೇಚ್ಛ ಕಡಿಮೆ ಮಾಡ್ತಿದ್ರು, ಹೆಚ್ಚೆಚ್ಚು ಬಳಸ್ತಿದ್ರು, ಈಗ ಕಡಿಮೆ ಮಾಡ್ತಿದ್ದಾರೆ.
ಹೌದು.
ಈಗ ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಮತ್ತು ಕೆಮಿಕಲ್ಗೂ ಏನು ವ್ಯತ್ಯಾಸ ಇರುತ್ತೆ
ಆರ್ಗ್ಯಾನಿಕ್ಕು ಏನು ಇನ್ನೇ ಆರ್ಗ್ಯಾನಿಕ್ಕು ಅಂತಂದರೆ ರೈತರನ್ನ ಜಾಸ್ತಿ ದಿನ ಬದುಕಬೇಕು ಅಂತ ಅಂತಂದರೆ ರೈತ ಯಾವತ್ತೂ ಆರ್ಗ್ಯಾನಿಕ್ಕಿಗೆ ಯೂಸ್ ಮಾಡಬೇಕು. ಇನ್ಆರ್ಗ್ಯಾನಿಕ್ಕು ಅಂತಂದರೆ ನೋಡಿ, ಮುಂಚೆ ಎಲ್ಲ ಮೂ ನೂರು ನೂರಿಪ್ಪತ್ತು ವರ್ಷ ಬದುಕಿದ್ರು. ಇವತ್ತೆಲ್ಲ ಇನ್ಆರ್ಗ್ಯಾನಿಕ್ನ ಯೂಸ್ ಮಾಡಿ ಇವತ್ತು ಐವತ್ತರಿಂದ ಅರವತ್ತಕ್ಕೆ ಬಂದು ಆಯಸ್ಸು ಬಂದು ನಿಂತಿದೆ.
ಸರ್? ಇದನ್ನು ಹೇಗೆ ಮಾಡೋದು ಪ್ರೊಸೆಸ್ ಹೇಗಿರುತ್ತೆ, ಹುಳುಗಳು ಯಾವ್ಯಾವ ಥರದ್ದು ಇರುತ್ತೆ?
ಏನಿಲ್ಲ, ಇದರಲ್ಲಿ ನಿಮಗೆ ತುಂಬ ವೆರೈಟೀಸ್ ಎಲ್ಲ ತುಂಬ ಮೂರು ಸಾವಿರ ತಳಿ ಇದೆ ಎರೆಹುಳಿನಲ್ಲಿ.
ಹಾಂ ಸರ್.
ಗೊಬ್ಬರ ಮಾಡಲಿಕ್ಕೆ ಅಂತಲೇ ಮೂರು ಥರ ತಳಿ ಮಿಕ್ಸಿಂಗಲ್ಲಿ ಮಾಡಿಕೊಡ್ತೀವಿ. ಇಡ್ರಲಸ್ ಯುಜೇನಿಯಾ ಮತ್ತು ಐಸಿನೆ ಫೆಟಿಡಾ ಅಂತ ಈ ಥರ ಇರುತ್ತೆ. ಏನು ಸಿಂಪಲ್ಲು, ಏನಿಲ್ಲ. ಯಾವುದೇ ಒಬ್ಬರು ನಿಮ್ಮಲ್ಲಿರ್ತಕ್ಕಂಥ ವೇಸ್ಟೇಜ್ನ ಯೂಸ್ ಮಾಡ್ಕೊಂಡು ನೀವೇ ನಿಮ್ಮ ತೋಟದಲ್ಲಿ ಮಾಡ್ಕೋಬೋದು. ನಿಮ್ಮ ತೋಟದಲ್ಲಿ ಮಿಕ್ಕಿರ್ತಂಥ ಅಡಿಕೆ ಗರಿ ಇರ್ಬೋದು, ಅಡಿಕೆ ಸಿಪ್ಪೆ, ತೆಂಗಿನ ಗರಿ, ಇವನ್ನೆಲ್ಲ ಪೌಡ್ರ್ ಮಾಡ್ಕೊಂಬಿಟ್ಟು ನೀವು ಕಡಿಮೆ ವೆಚ್ಚದಲ್ಲೇ ಮಾಡ್ಕೋಬೋದು ಇದನ್ನು. ನೋಡಿ, ಈ ಥರ ಪ್ಲಾಸ್ಟಿಕ್ ತೊಟ್ಟಿ ಕೊಡ್ತೀವಿ ನಾವು ಬೇಕು ಅಂದರೆ, ಇಲ್ಲ ಓಪನಲ್ಲೇ ಮಾಡ್ಬೋದು, ಇಲ್ಲ ಇದು ಆ ಥರ ಕಡಪ ಕಲ್ಲಲ್ಲೂ ಸಹ ಮಾಡ್ಕೋಬೋದು.
ಸರ್ ಆ ಥರ ಸರ್ ಕಡಿಮೆ ಖರ್ಚಿನಲ್ಲಿ ಆದಾಯ ಆದಾಯಕ್ಕಿಂತ ತೋಟಕ್ಕೆ ಅನುಕೂಲ ಆಗೋ ಥರ ಯಾವ ಥರ ಮಾಡ್ಬೋದು?
ಏನಿಲ್ಲ, ಸಿಂಪಲ್ಲು. ನಿಮ್ಮಲ್ಲೇ ನೀವು ನೀವೇ ಒಂದು ಗುಂಡಿ ಮಾಡ್ಕೊಂಡು ಮನೆಯಲ್ಲಿ, ತೋಟದಲ್ಲೇ ಗುಂಡಿ, ಒಂದು ಸ್ವಲ್ಪ ನೀರು ನಿಂತ್ಕೋಬಾರ್ದು ಆ ಥರ ಜಾಗ, ಇಳಿಜಾರು ಪ್ರದೇಶದಲ್ಲಿ ಮಾಡಬೇಕು. ನೀರು ನಿಂತ್ಕೋಬಾರ್ದು ಯಾವತ್ತೂ, ಎಲ್ಲ ಹುಳ ಸತ್ತೋಗ್ತವೆ.
ನೀರು ನಿಂತ್ಕೊಂಡು ತೊಂದರೆ ಆಗುತ್ತೆ ಹುಳು.
ಡೌನು ಹಿಂಗೆ ಒಂದು ಇಳಿಜಾರು ಮುಖವಾಗಿರಬೇಕು. ಆವಾಗ ನೀವು ಅಲ್ಲೇ ಮಾಡ್ಕೊಂಡು ಗುಂಡಿ ತೆಗೆದು ಬಿಟ್ಟು ನಿಮ್ಗೆ ಅಳತೆ ಬೇಕು, ಎಷ್ಟು ಉದ್ದ ಎಷ್ಟನ್ನ ಮಾಡ್ಕೋಬೋದು ನೀವು. ಅಗಲ ಮತ್ತು ನೀವು ಅಗಲ ಏನು ಮಾಡೋದು, ನಾಲ್ಕು ಅಡಿ ಅಗಲ ಮಾಡ್ಕೊ ಹಾಂ ಅಗಲ ಅಗಲ ನಾಲ್ಕು ಅಡಿ ಮಾಡ್ಕೋಬೇಕಾಗತ್ತೆ.
ಸರ್ ಅದು ಮೆಜರ್ಮೆಂಟ್ ಇದೆಯಾ?
ಉದ್ದ ಎಷ್ಟನ್ನ ಮಾಡ್ಕೋಬೋದು.
ಉದ್ದ ಎಷ್ಟಿರೋದು ಅಗಲ?
ಡೆಪ್ತು ಒಂದು ಎರಡು ಎರಡೂವರೆ ಅಡಿ ಮಾಡ್ಕೋಬೇಕು. ಯಾಕೆಂದರೆ ಜಾಸ್ತಿ ಹಾಳಾದಷ್ಟು ಹೀಟ್ ಆಗಿಬಿಟ್ಟು ಅಲ್ಲಿ ಹುಳಗಳು ಸತ್ತೋಗ್ತವೆ.
ಸರ್ ಈಗ ಮೂರು ಥರ ಹೇಳಿದಿರಿ ನೀವು, ಇದು ಟಾರ್ಪಲ್ಲಿಂದೊಂದು ಮತ್ತು ಕಡಪ ಕಲ್ಲಿಂದೊಂದು, ಒಂದು ಓಪನ್ ಪ್ಲೇಸಲ್ಲಿ.
ಹ್ಞೂ ಹೌದು,
ಯಾವ್ದು ಬೆಟರ್ ಸರ್ ಈ ಮೂರಲ್ಲಿ ಹೋಲಿಸ್ಕೊಂಡ್ರೆ?
ನೀವು ಓಪನಲ್ಲಿ ಮಾಡಿದ್ರೆ ಭಾರಿ ಏನು ಆರ್ಥಿಕವಾಗಿ ಉಳಿತಾಯ ಮಾಡ್ಕೊಂಡು ತುಂಬ ಗಾಳಿ ಚೆನ್ನಾಗಿ ಆಡುತ್ತೆ. ಓಪನಲ್ಲಿ ಮಾಡೋದ್ರಿಂದ ಬೇಗ ಗೊಬ್ಬರನೂ ಬರುತ್ತೆ, ಒಳ್ಳೆ ಉತ್ಕೃಷ್ಟವಾಗಿ ಬರುತ್ತೆ ಗೊಬ್ಬರ.
ಸರ್, ಈಗ ಇದು ಒಂದು ಏನು ಪ್ರೈಸು ಸಿಗುತ್ತೆ ಸರ್? ಒಂದು ಕೆ ಜಿ ಕೆ ಜಿ ಯಾವ ಥರ ಕೊಡ್ತೀರಾ? ಚೀಲದ ಲೆಕ್ಕನ ಇಲ್ಲ ಕೆ ಜಿ ಲೆಕ್ಕನ?
ಹೌದು, ಈಗ ನಾವು ಆ್ಯಕ್ಚುಲಿ ನಾನು ಮುಂಚೆ ಎಲ್ಲನ ಕೊಡ್ತಿದ್ದೆ, ಏಳು ಎಂಟು ರೂಪಾಯಿಗೆಲ್ಲ ಕೊಡ್ತಾಯಿದ್ದೆ. ಅವಾಗೆಲ್ಲ ನಮಗೆ ರಾ ಮೆಟೀರಿಯಲ್ಸ್ ಎಲ್ಲ ಕಡಿಮೆ ಸಿಗೋದು, ಸಗಣಿ ಅವಾಗೆಲ್ಲ ನಮಗೆ ಎರಡೂವರೆ ಮೂರು ಸಾವಿರ ರೂಪಾಯಿ ಬರೋದು. ಇವತ್ತೇನಾಗಿದೆ ಐದೈದುವರೆ ಸಾವಿರ ರೂಪಾಯಿ ಇದೆ ಒಂದು ಟ್ಯಾಕ್ಟ್ರಿಗೆ.
ಎಲ್ಲ ಕಡಿಮೆ ಆಗಿ ದನಗಳೇ ಕಡಿಮೆ ಆಗ್ತಿದೆ, ಗೊಬ್ಬರ ಎಲ್ಲಿ ಸಿಗುತ್ತೆ
ಹಾಂ, ಹಾಗಾಗಿ ನಮಗೇನಾಗಿದೆ ಅಂದರೆ ಇವಾಗೆಲ್ಲ ಹತ್ತು ರೂಪಾಯಿ ಕೆ ಜಿ ಕೊಡ್ತಾಯಿದ್ದೀನಿ, ಹುಳು ಬಂದು ಐನೂರು ರೂಪಾಯಿ ಕೊಡ್ತಾಯಿದ್ದೀನಿ ಪರ್ ಕೆ ಜಿನ.
ಸರ್?
ಹಾಂ,
ಈಗ ನಿಮ್ಮ ಹತ್ರ ಇರೋ ತಳಿ ಯಾವುದು ಉಳಿದು?
ಇಡ್ರಲ್ಲೇ ಸುಜೇನೆ ಮತ್ತು ಐಸಿನೆ ಫೆಟಿಡಾ ಅಂತ.
ಎರಡು ಮಿಕ್ಸಲ್ಲಿದ್ದಂತೆ
ಹೌದೌದು, ಇದು ಹೆಂಗೆ ಅಂತಂದರೆ ಗೊಬ್ಬರ ಮಾಡಲಿಕ್ಕೆ ಅಂತಲೇ ತಳಿ ಇದು, ಅಗ್ರಿಕಲ್ಚರ್ ವೇಸ್ಟ್ನ ತಿನ್ನೋಕ್ಕೆ ಅಂತಲೇ ಇರ್ತಕ್ಕಂಥ ತಳಿ ಇದು.
ಸರ್. ಇದ್ರ ಬಗ್ಗೆ ಒಂದು ಸ್ವಲ್ಪ ತೋರಿಸ್ಕೊಡ್ತೀರಾ ಹೇಗಿರುತ್ತೆ
ಏನಿಲ್ಲ ನೋಡಿ, ಸಿಂಪಲ್ ಇದೆ ನೋಡಿ. ಈ ಥರ ತೊಟ್ಟಿ ಯಾವುದೇ ಒಬ್ಬ ರೈತ ಮಾಡ್ಕೊಳೋದಾದ್ರೂ ನಮ್ಮ ಹತ್ರಕ್ಕೆ ಬಂತು ಅಂದರೆ ಅವ್ರಿಗೆ ಉಚಿತವಾಗಿ ಮಾಹಿತಿ ಕೊಡ್ತೀವಿ ನಿಮಗೆ. ನೋಡಿ ಈ ಥರ ಏನಿಲ್ಲ, ಇದು ಪ್ಲಾಸ್ಟಿಕ್ ತೊಟ್ಟಿ. ಆಮೇಲೆ ಇನ್ನೊಂದು I S O brand ಇದು, four fifty G S M ಇರುತ್ತೆ, twelve by four into two ಅಳತೆ ಇದು ತೊಟ್ಟಿ ಇರುತ್ತೆ ಒಂದಿದು.
ಸರ್? ಈ ಒಂದೇ ಸೈಜಿಂದ ಇರುತ್ತೆ ಇಲ್ಲ ಅದಕ್ಕಿಂತ ದೊಡ್ಡದು ಬರುತ್ತೆ ನೀವು
ನಿಮ್ಗೆ ಎಷ್ಟು ಬಿ ತೊಟ್ಟಿ ಬೇಕಾದ್ರೂ ಮಾಡ್ಕೊಡ್ತೀವಿ. ಈಗ ಸ್ಟ್ಯಾಂಡರ್ಡ್ ಸೈಜ್ ಅಂದರೆ twelve by four into two ಇದ್ದರೆ ಚೆನ್ನಾಗಿರುತ್ತೆ ಇದು. ಇದಕ್ಕೆ ನಾವೇನಿಲ್ಲ ನೋಡಿ, ಜಸ್ಟು ಒಂದು ಸ್ಟೆಪ್ ಅಗ್ರಿಕಲ್ಚರ್ ವೇಸ್ಟ್ ಹಾಕ್ತೀವಿ, ಮತ್ತೆ ಒಂದು ಸ್ಟೆಪ್ ಸಗಣಿ ಹಾಕ್ತೀವಿ, ಮತ್ತೆ ಅಗ್ರಿಕಲ್ಚರ್ ವೇಸ್ಟ್ ಹಾಕ್ತೀವಿ, ಮತ್ತೆ ಒಂದು ಸ್ಟೆಪ್ ಸಗಣಿ, ಈ ಥರ ಎಲ್ಲ ತುಂಬಿಟ್ಟು ಒಂದು ಹದಿನೈದು ಇಪ್ಪತ್ತು ದಿವಸ ಅದನ್ನು ಈಗ ಗಾಳಿ ಆಡ್ಬಿಟ್ಟು ಚೆನ್ನಾಗಿ ನೀರು ಹೊಡೆದ್ಬಿಟ್ಟು ತಂಪಾಗಬೇಕು. ಸಡನ್ನಾಗಿ ಹುಳ ಬಿಟ್ಟು ಅಂತಂದರೆ ಹೀಟ ಇರ್ತದೆ, ಸತ್ತೋಗ್ತದೆ. ಒಂದು ಹದಿನೈದು ಇಪ್ಪತ್ತು ದಿವಸ ಬಿಟ್ಕೊಂಡು ಹುಳ ಬಿಟ್ಟರೆ ಮೇಯ್ಕೊಂಡು ನಿಮ್ಗೆ ಒಂದು ಎರಡು ಎರಡೂವರೆ ತಿಂಗಳಿಗೆಲ್ಲ ಗೊಬ್ಬರ ಆಗಿ ಸಿಗುತ್ತೆ.
ಸರ್? ಈಗ ಇದನ್ನು ಹಾಕಿ ಎಷ್ಟು ದಿನ ಆಗಿರ್ಬೋದು?
ಈಗ ಜಸ್ಟ್ ಒಂದು ಟೂ ತ್ರೀ ಡೇಸ್ ಆಯಿತು, ಇನ್ನೂ ಬಿಟ್ಟಿಲ್ಲ ಇನ್ನು.
ಇದೇನು ಹುಳ ಬಿಟ್ಟಿಲ್ಲ ಇದಕ್ಕೆ ಸರ್? ಎಷ್ಟು ನೀವು ಮಾಡಿ ಎಷ್ಟು ವರ್ಷದಿಂದ ಮಾಡ್ತಾಯಿದ್ದೀರಿ
ನಾನು ಹದಿನಾರು ಹದಿನೇಳು ವರ್ಷ ಆಯಿತು.
ಸರ್? ಇನ್ಸ್ಪಿರೇಷನ್ ನಿಮ್ಗೆ ಯಾರು? ನೀವು ನೀವು ತೋಟಕ್ಕೆ ಅಂತ ಮಾಡ್ಕೊಂಡ್ರಾ ಇಲ್ಲ
ಇಲ್ಲ, ನಾನು ಒಂದು ಕಂಪ್ನಿನಲ್ಲಿದ್ದು ಕೆಲಸ ಮಾಡ್ತಾಯಿದ್ದು, ಹಾಗಾಗಿ ನಾನೇ ವೈಯಕ್ತಿಕವಾಗಿ ನಾನೇ ಸ್ವಂತ ಒಂದು ಪ್ಲ್ಯಾಂಟ್ ಮಾಡಬೇಕು ಅಂತ ನಾನು ಮಾಡಿದ್ದು.
ಸರ್? ಅದು ಕಡ್ಪಕಲ್ಲಿ ಇನ್ನೊಂದು ಸ್ವಲ್ಪ ತೋರಿಸ್ಕೊಡಿ
ಬನ್ನಿ ಬನ್ನಿ.
ಸರ್. ಈಗ ಬಂದಿದೆಯಾ ಇದು?
ಅದು ಇಲ್ಲ, ತೆಗ್ದಿದ್ದು ಇನ್ನೂ ಬರ್ತಾ ಇದೆ ಅದು, ಇನ್ನು ಮೈಕೊಂಡಿದ್ದು ನೋಡಿ ಈ ಥರ ಇರುತ್ತೆ ಎಲ್ಲನ. ಬನ್ನಿ ಇಲ್ಲಿ ಬನ್ನಿ. ಹ್ಞೂ ಹ್ಞೂ ಕಾಣ್ತಲ್ಲ,
ನೀವು ನೋಡ್ತಾ ಇರ್ಬೋದು ಇಲ್ಲಿ ನೋಡಿ ಹುಳುಗಳು ಎಷ್ಟು ಇದೆ.
ಹ್ಞೂ ಕಾಣುತ್ತಲ್ಲ ಒಳಗು.
ಹಾಂ ಸರ್, ಅದೇ ತೊಂದರೆ ಆಗುತ್ತೆ ಅಂತ ಕೆಳಗೆ ಹೋಗ್ತಿದ್ದವು
ಹ್ಞೂ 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 ಇಲ್ಲಿ ಹ್ಞೂ ಹ್ಞೂ ಎಲ್ಲ ಅರ್ಥ ತೋರಿಸ್ಬೋದು. ಹ್ಞೂ
ಸರ್, ಎಷ್ಟು ದಿನ ಇರ್ತವೆ ಹುಳುಗಳು ನಿಮ್ಮದು?
ಎಲ್ಲಿ
ಈಗ ಎಲ್ಲರೂ ಟ್ರಾನ್ಸ್ಫರ್ ಮಾಡಬೇಕು ಅಂದರೆ ನಮಗೆ ಜಾಸ್ತಿ ಲಾಂಗ್ ಆದರೆ ಎಷ್ಟು ದಿನಗಳು ಹೆಂಗೆ ಏನು ಮೇಂಟೈನ್?
ಏನಿಲ್ಲ, ಒನ್ ಡೇನಲ್ಲಿ ಕೊಡಬೇಕು ಅಷ್ಟೇ. ಇದನ್ನೆಲ್ಲ ಫುಡ್ ಸಮೇತ ಹಾಕ್ಕೊಡ್ತೀವಿ ನಾವು, ಫುಡ್ಡು ಅದಕ್ಕೆ ಸೇರಿಸ್ಬಿಟ್ಟು ಕೊಡ್ತೀವಿ.
ಹಾಂ
ಅದು ಟ್ವೆಂಟಿ ಫೋರ್ ಅವರ್ಸಲ್ಲಿ ಆಲ್ ಓವರ್ ಕರ್ನಾಟಕ ಸಪ್ಲೈ ಕೊಡ್ತೀವಿ.
ಸರ್, ಈಗ ಪುಡಿ ಮಾಡಿದರೆ, ಈಗ ಅಗ್ರಿಕಲ್ಚರ್ ವೇಸ್ಟ್ಗಳನ್ನ ಪುಡಿ ಮಾಡಿದರೆ, ಈಗ ಕಾಯಿ ಮೊಟ್ಟೆ ನೋಡಿದರೆ ಅದನ್ನು ಪುಡಿ ಮಾಡಿದರೆ ಒಳ್ಳೇದೇ ಇಲ್ಲ ಹಂಗೆ ಡೈರೆಕ್ಟ್ ಹಾಕಿದರೆ ಜಾಸ್ತಿ?
ಅದೇ ಅದು ಪುಡಿ ಮಾಡಿ ಹಾಕ್ದಲೇ ಆಯಿತು ಅಂದರೆ ಲೇಟ್ ಪ್ರೋಸೆಸ್ ಆಗುತ್ತೆ ಅದು. ನೀವು ಜಸ್ಟು ಅದನ್ನು ನೀವು ಪುಡಿ ಮಾಡಿ ಹಾಕೋದೇ ಒಳ್ಳೆಯದು. ಈ ಪಲ್ವರೈಸಲ್ಲಿ ಬರುತ್ತೆ ಕಟ್ರು, ಚಾಪ್ ಕಟ್ರು ಅಂತ ಬರುತ್ತಲ್ಲ, ಅದ್ರಲ್ಲಿ ಪೌಡ್ರ್ ಮಾಡಿ ಹಾಕ್ಬಿಡ್ತು ಅಂತಂದರೆ ಕ್ಲೀನಾಗಿ ಬೇಗ ಆಗುತ್ತೆ ಗೊಬ್ಬರ.
ಸರ್, ಎಷ್ಟು ದಿನ ಪೌಡ್ರ್ ಮಾಡಿ ತಕ್ಷಣಕ್ಕೆ ಹಾಕ್ಬೋದು ಇಲ್ಲ ಎಷ್ಟು ದಿನಕ್ಕೆ ಇರಬೇಕು ಅದು?
ಅಲ್ಲ, ಅದು ಕಳಿಯೋಕ್ಕೆ ಒಂದು ಕಡೆ ಹಾಕ್ಬೇಕು ಫಸ್ಟು,
ಒಂದು ಸ್ವಲ್ಪ ದಿನ ಕೊಳಿಬೇಕು.
ಕಳಿಬೇಕು, ಕಳಿತಾದ್ಮೇಲೆ ಹಾಕೋದು ಒಳ್ಳೆಯದು.
ರಾ ಮೆಟೀರಿಯಲ್ ಕೊಂಡು ಮಾಡ್ತೀನಿ ಅಂದರೆ, ಈಗ ಬೇರೆ ರಾ ಮೆಟೀರಿಯಲ್ ನಮ್ಮ ಕಡೆ ಸಿಗುತ್ತೆ, ಕೊಂಡು ಮಾಡ್ತೀನಿ ಅಂದರೆ ಖರ್ಚು ಯಾವ ಯಾವ ಪ್ರೈಸಿಗೆ ಕೊಡ್ಬೋದು ಇಲ್ಲ ಅದೇ ಪ್ರೈಸಿಗೆ?
ನೋಡಿ, ಬರೀ ಸಗಣಿನಲ್ಲೇ ಮಾಡ್ತೀನಿ ಅಂತಂದರೆ ಇವತ್ತು ಹದಿನೈದು ರೂಪಾಯಿ ಕೆ ಜಿ ಮಾರೋಕ್ಕಾಗಲ್ಲ. ಏಕೆಂದರೆ ಎಲ್ಲ ನಿಮಗೆ ಎಲ್ಲ ಒಂದು ಎರಡು ಮೂರು ಮೂರು ಟನ್ ಬರ್ಬೋದು. ಮೂರು ಟನ್ನನ್ನು ನೀವು ತಗೊಂಬಂದು ಹಾಕ್ಬಿಟ್ರೆ ನಿಮ್ಗೆ ಕೊನೆಗೆ ಸಿಗೋದು ಒಂದೇ ಟನ್ ಗೊಬ್ಬರ,
ಹ್ಞೂ, ಅದೆಲ್ಲ ಇದಾಗಿ
ರೆಡ್ಯೂಸ್ ಆಗಿ ಸಿಗೋದಷ್ಟೇ. ಅದರಿಂದ ಅದರಿಂದ ನಾವೇನು ಒಂದು ಟೆನ್ ಟು ಟ್ವೆಂಟಿ ಪರ್ಸೆಂಟು ಸಗಣಿ ಯೂಸ್ ಮಾಡ್ಕೊಂಡು ಒಂದು ಏಯ್ಟಿ ಪರ್ಸೆಂಟ್ ಅಗ್ರಿಕಲ್ಚರ್ ವೇಸ್ಟ್ ನಿಮ್ಮಲ್ಲೇ ಸಿಗ್ತಕ್ಕಂಥದ್ದನ್ನ ಯೂಸ್ ಮಾಡ್ಕೊಂಡು ಮಾಡ್ಕೊಂಡ್ರೆ ಭಾರಿ ಒಳ್ಳೆಯದು. ನೋಡಿ, ಇದೇ ಜರಡಿ ಗೊಬ್ಬರ ಎಲ್ಲ ಬಂದಿದ್ನ ಇಲ್ಲಿ ಜರಡಿ ಹಾಕ್ತೀವಿ. ಯಾಕೆ ಅಂತಂದರೆ ನಾವು ತರ್ತಕ್ಕಂಥ ಸಗಣಿನಲ್ಲಿ ಸ ಕಸ ಕಡ್ಡಿ ಎಲ್ಲ ಇರ್ತವೆ, ಅವೆಲ್ಲ ಬೈಫರ್ಗೇಟ್ ಆಗುತ್ತೆ, ಗೊಬ್ಬರ ಮಾತ್ರ ಬರುತ್ತೆ. ಆ ಗೊಬ್ಬರನ ತಂದ್ಬಿಟ್ಟು ನಾವಿಲ್ಲಿ ಹರಡ್ತೀವಿ. ಇಲ್ಲಿ ಬರೀ ಎರೆಹುಳು ಗೊಬ್ಬರನೂ ಕೊಡ್ತೀವಿ ನಾವು. ಇನ್ನೊಂದು, ನಾವು ಎರೆಹುಳು ಗೊಬ್ಬರನ ಎನ್ರಿಚ್ ಮಾಡ್ತಾಯಿದ್ದೀವಿ, ಅಂದರೆ ಮೌಲ್ಯವರ್ಧನೆ ಮಾಡ್ತಾಯಿದ್ದೀವಿ. ಅದಕ್ಕೆ ನಾವೇನು ಮಾಡ್ತೀವಿ, ಎರೆಹುಳು ಗೊಬ್ಬರಕ್ಕೇ ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಅರಳಿಂಡಿ, ಕುರಿ ಗೊಬ್ಬರ, ಎಗ್ಸೆಲ್ಲು, ಟ್ರೈಕೋಡರ್ಮ, ಸೂಡೋಮೋನಾಸು, ಅಜಿಟೋಬ್ಯಾಕ್ಟರು, ಪಿ ಎಸ್ ಬಿ, ಸಮುದ್ರ ಪಾಚಿ, ಜೀವಾಮೃತ ಇಷ್ಟು ಮಿಕ್ಸ್ ಮಾಡಿ ಒಂದು ಪ್ರಾಡಕ್ಟ್ ಮೌಲ್ಯವರ್ಧನೆ ಮಾಡ್ತಾಯಿದ್ದೀವಿ.
ಸರ್, ಅದು ಆ ಪ್ರೈಸ್ ಅದೇನು ಪ್ರೈಸಿಗೆ ಸಿಗುತ್ತೆ K G?
ಅದು ಬಂದು ಹದಿನಾರು ರೂಪಾಯಿ ಕೆ ಜಿ.
Sir ಸರ್ ಯಾವಾಗಲೂ ಸಿಗುತ್ತಾ ನಿಮ್ಮ ಹತ್ರ ಇಲ್ಲ ಏನಾದ್ರು ಒಂದು ಡೇ ಆರ್ಡರ್ ಕೊಡಬೇಕಾ ಈ ಥರ?
ಬರೀ ಎರೆಹುಳು ಗೊಬ್ಬರ ಆದರೆ ಹತ್ತು ರೂಪಾಯಿ ಕೆ ಜಿ ಇರುತ್ತೆ. ಎಲ್ಲ ಥರನೂ ಇರುತ್ತೆ, ರೆಡಿನೂ ಇರುತ್ತೆ. ಒಂದೊಂದು ಸತಿ ಖಾಲಿ ಆಗಿತ್ತು ಅಂತಂದರೆ ಟೈಮ್ ತಗೊಂಡು ಕಳಿಸ್ತೀವಿ.
ಸರ್, ಟ್ರಾನ್ಸ್ಪೋರ್ಟ್ ಹಂಗೆ ನಿಮ್ಮ ನೀವೇ ಮಾಡ್ತೀರಾ? ನೀವೇ ಕಳಿಸ್
ಟ್ರಾನ್ಸ್ಪೋರ್ಟೇಷನ್ ನಮ್ಮದು ಒಂದು ಆಪ್ಷನ್ ಇದೆ. ಒಂದೂವರೆ ಟನ್ ಮೇಲೆ ಯಾರು ತೊಗೊಳ್ತಾರೆ, ನಮ್ಮದು ಬೇವಿನ ಹಿಂಡಿನೂ ಮಿಲ್ಲಿದೆ, ಬೇವಿನ ಬೀಜದ ಪುಡಿನೂ ಇದೆ, ಮತ್ತು ಎರೆಹುಳು ಗೊಬ್ಬರ ಇದೆ, ಮತ್ತು ಮೌಲ್ಯವರ್ಧನೆ ಯಾವುದನ್ನೇ ಆಯಿತು ಒಂದೂವರೆ ಟನ್ನು ಐವತ್ತು ಕಿಲೋಮೀಟ್ರ್ ಒಳಗಡೆ ಫ್ರೀ ಡೆಲಿವರಿ ಇರುತ್ತೆ.
ಐವತ್ತು ಕಿಲೋಮೀಟ್ರ್ ಒಳಗೆ.
ಅಂದರೆ ಮೂವತ್ತು ಚೀಲ ತೊಗೋಬೇಕು ಒಂದೂವರೆ ಟನ್.
ಸರ್, ಇದನ್ನು ಗೊಬ್ಬರ ತಗೊಂಡೋಗಿ ಹಾಕೋ ಪ್ರೊಸೆಸ್ ಹೇಗಿರುತ್ತೆ ಸರ್? ಈಗ ಬಗ್ಗದು ಹಾಕ್ಬೇಕಾ ಇಲ್ಲ ಸುಮ್ಮನೆ ಎರಡು ಎರಚಿ?
ಯಾವುದೇ ಗೊಬ್ಬರನ ಮಣ್ಣೊಳಗೆ ಸೇರಿಸ್ಬೇಕು.
ಮೇಲೆ ಹಾಕಂಗಿಲ್ಲ, ಯಾಕೆಂದ್ರೆ ಸಣ್ಣ ಪುಟ್ಟ ಮ ಬ್ಯಾಕ್ಟೀರಿಯಾಗಳು ಇರ್ತಾವೆ, ಎಲ್ಲನ ಬಿಸಿಲಿಗೆ ಸತ್ತೋಗ್ತವೆ. ಮ ಮಣ್ಣೊಳಗೆ ಸೇರಿಸ್ಬಿಡ್ತು, ನೀರು ಕೊಟ್ಟರೆ ಚೆನ್ನಾಗಿ ಅವು ಮಲ್ಟಿಪಲ್ ಆಗ್ತಾವೆ ಅಲ್ಲಿ.
ಅದಕ್ಕೆ ಬಗ್ದು
ನೋಡಿ, ಇದು ಬೇವಿನ ಬೀಜ ಇದು. ಹಾಂ, ಬೇವಿನ ಬೀಜ ಇದು ಮೇಲೆ ಹಾಕ್ತೀವಿ, ಕೆಳಗಡೆ ಪೌಡ್ರ್ ಆಗುತ್ತೆ. ನೋಡಿ, ಈ ಥರ ಪೌಡ್ರ್ ಆಗುತ್ತೆ, ರಾಗಿ ಮಿಲ್ ಥರ ಇದು.
ಸಖತ್ತು ಪುಡಿ ಇದೆ ನೋಡಿ.
ಹಾಂ, ಮೇಲೆ ಹಾಕ್ತೀವಿ, ಕೆಳಗಡೆ ಪೌಡ್ರ್ ಆಗುತ್ತೆ. ಆ
ಬೇರೆ ಏನು ಬೇರೆ ಬೇ ಕೆಲವು ಕಡೆ ಹೇಳ್ತಾರೆ ಬೇವು ಬೇವಿನ ಹಿಂಡಿಗೆ ಬೇರೆ ಏನೇನೋ ಮಿಕ್ಸ್ ಮಾಡ್ತಾರೆ ಅಂತ.
ಇಲ್ಲ, ಡೈರೆಕ್ಟು ರೈತರು, ಹೌದು, ಡೈರೆಕ್ಟ್ ಬಂತು ಅಂದರೆ ರೈತರಿಗೆ ಇಲ್ಲೇ ಮಿಕ್ಸ್ ಮಾ ಇಲ್ಲಿ ನಾವು ಇಲ್ಲೇ ನಾವು ಡೈರೆಕ್ಟ್ ಮಿಲ್ ಮಾಡಿಕೊಡ್ತೀವಿ.
ನೋಡಿ ಎಷ್ಟು ಎಷ್ಟು ಪ್ಯೂರಾಗಿ ಕಾಣಿಸ್ತಿದೆ ನೋಡಿ. ಸರ್
ಅದು ಏನಾಗುತ್ತೆ ಅಂತಂದರೆ ಏನೇನೋ ಮಾಡ್ತಾರೆ ಬೇರೆ ಕಡೆ ಎಲ್ಲ, ಅವೆಲ್ಲ ಬೇಡ. ಬಂದರೆ ನಾವು ಡೈರೆಕ್ಟ್ ಇಲ್ಲಿ ಮಿಲ್ ಮಾಡಿಕೊಡ್ತೀವಿ ಅವ್ರ ಮುಂದೆನೇ, ಆಗ್ಬೋದಲ್ವಾ? ಇಪ್ಪತ್ತು ಇಪ್ಪತ್ತಾರು ಸಾವಿರ ರೂಪಾಯಿ ಟನ್, ಇಪ್ಪತ್ತಾರು ರೂಪಾಯಿ ಕೆ ಜಿ, ಎರಡು ಸಾವಿರದ ಆರುನೂರು ರೂಪಾಯಿ ಕ್ವಿಂಟಲ್.
ಸರ್ ಇದೇನು ಪ್ರೈಸಿಗೆ ಸಿಗುತ್ತೆ ಇದು? ಇದು ಎನಿ ಟೈಮ್ ಸ್ಟಾಕ್ ಇರುತ್ತೆ ನಿಮ್ಮ ಹತ್ರ?
ಏನು ಎಷ್ಟು ಟನ್ ಬೇಕಾದ್ರೂ ಕೊಡ್ತೀವಿ.
ಸರ್ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಆಗಿ ಹೇಳಿಬಿಡಿ.
ನಂದು ನಿಮಗೆ ಯಾವಾಗಲೂ ಟ್ವೆಂಟಿ ಫೋರ್ ಅವರ್ಸ್ ಯಾವಾಗ ಫೋನ್ ಮಾಡಿದ್ರೆ ನಮ್ಮದೇನು ಟೈಮಿಂಗ್ಸ್ ಏನಿಲ್ಲ. ನನ್ನ ನಂಬರ್ ಬಂದು nine four eight zero five zero one six four two.
Any time ಯಾವಾಗ ಬೇಕಾದ್ರೂ ಕಾಲ್ ಮಾಡ್ಬೋದು ಸರ್. ಯಾವುದೇ ರೀತಿ ಮಾಹಿತಿ ಇಲ್ಲಿ ಸಿಗೋಂಥ ಎರೆ ಇದ್ರ ಗೊಬ್ಬ ಎರೆಹುಳು ಗೊಬ್ಬರದ್ದಾಗಿರ್ಬೋದು
ಅಲ್ಲ, ನೀವು ಸ್ವಂತ ಏನೇ ಮಾಡ್ಕೊಳ್ತೀವಿ ಅಂತಂದ್ರೂ ನಮ್ಮ ಪ್ರೋತ್ಸಾಹ ಇದೆ, ಫ್ರೀಯಾಗಿ ನಿಮಗೆ ನಾವು ಮಾಹಿತಿ ಕೊಡ್ತೀವಿ, ಯಾವುದೇ ಕಾಸ್ಟ್ ಚಾರ್ಜ್ ಮಾಡಲ್ಲ.
ಸರ್. ಈಗಿನ ಈಗ ಯೂತ್ಸು ಕೆಲಸ ಸಿಗ್ತಾಯಿಲ್ಲ, ಏನೋ ಅಗ್ರಿಕಲ್ಚರ್ ಫೀಲ್ಡ್ ಬಿಸ್ನೆಸ್ ಮಾಡಬೇಕು ಅಂತ ಏನಾದ್ರು ದಾರಿ ಹುಡುಕ್ತಿರ್ತಾರೆ.
ಹಂಡ್ರೆಡ್ ನೋಡ್ರಿ, ಈ ಕೊರೋನಾ ಬಂದಮೇಲೆ ಎಲ್ಲ ಈಗ ಅವರೇ ಸ್ವ ಸ್ವಂತವಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕೆ ಮಾಡಿಬಿಟ್ಟಿದೆ. ಅವ್ರಿಗೆ ಪಾಠ ಕಲ್ಸ್ಕೊಂಡ್ಕೊಡ್ಬಿಡ್ತು ಈ ಕೊರೋನಾ ಬಂದು ಎಲ್ಲರಿಗೂ, ರೈತರಿಗೆ.